ಒಂದಾನೊಂದು ಕಾಲದಲ್ಲಿ ಒಂದು ದಟ್ಟ ಅರಣ್ಯವಿತ್ತು. ಆ ಕಾಡಿನಲ್ಲಿ ಒಂದು ಅಳಿಲು ಮತ್ತು ಚಿಟ್ಟೆ ವಾಸ ಮಾಡುತ್ತಿದ್ದವು. ಅಳಿಲು ಮತ್ತು ಚಿಟ್ಟೆ ತುಂಬಾ ಒಳ್ಳೆಯ ಸ್ನೇಹಿತರಾಗಿದ್ದರು. ಆದರೆ ಅವರ ಸ್ವಭಾವ ಮತ್ತು ಬದುಕಿನ ಶೈಲಿ ಸಂಪೂರ್ಣವಾಗಿ ಭಿನ್ನವಾಗಿತ್ತು. ಅಳಿಲು ಯಾವಾಗಲೂ ಕೆಲಸದಲ್ಲಿ ತೊಡಗಿಕೊಂಡಿರುತ್ತಿತ್ತು. ಬೆಳಿಗ್ಗೆ ಎದ್ದು ಕಾಯಿ ಹಣ್ಣುಗಳನ್ನು ಸಂಗ್ರಹಿಸುತ್ತಿತ್ತು. ಗೂಡನ್ನು ಕಟ್ಟುತ್ತಿತ್ತು. ಬರುವ ಮಳೆಗಾಲಕ್ಕೆ ಮುಂಚಿತವಾಗಿ ಸಿದ್ಧವಾಗಬೇಕೆಂದುಕೊಂಡು ಪ್ರತಿ ಕ್ಷಣವನ್ನು ಉಪಯೋಗಿಸುತ್ತಿತ್ತು. ಇನ್ನೊಂದು ಕಡೆ ಚಿಟ್ಟೆ ದಿನವಿಡೀ ಹೂವಿನಿಂದ ಹೂವಿಗೆ ಹಾರುತ್ತಾ, ಆಟವಾಡುತ್ತಾ, ಸಂಗೀತ ಹಾಡುತ್ತಾ ಕಾಲ ಕಳೆಯುತ್ತಿತ್ತು. ಅಳಿಲು ಹಲವಾರು ಬಾರಿ ಚಿಟ್ಟೆಗೆ ಹೇಳುತ್ತಿತ್ತು, ಗೆಳೆಯ, ಈಗ ಸಮಯವನ್ನು ವ್ಯರ್ಥ ಮಾಡಬೇಡ. ಮಳೆಗಾಲ ಬಂದಾಗ ನಿನಗೆ ಆಹಾರ ಸಿಗುವುದಿಲ್ಲ, ಆಶ್ರಯವೂ ಸಿಗುವುದಿಲ್ಲ. ಈಗಲೇ ಸಿದ್ಧತೆ ಮಾಡಿಕೋ ಎಂದು. ಆದರೆ ಚಿಟ್ಟೆ ನಗುತ್ತಾ ಉತ್ತರಿಸುತ್ತಿತ್ತು, ಅಯ್ಯೋ ಗೆಳೆಯ, ಇಷ್ಟು ಬೇಗ ಚಿಂತಿಸುವುದು ಏಕೆ? ಇನ್ನೂ ಸಮಯ ತುಂಬಾ ಇದೆ. ನಾನು ನಾಳೆಯಿಂದ ಪ್ರಾರಂಭಿಸುತ್ತೇನೆ ಎಂದು. ಹೀಗೆ ದಿನಗಳು ಕಳೆಯುತ್ತಾ ಹೋದವು. ಅಳಿಲು ತನ್ನ ಕೆಲಸ ಮುಂದುವರಿಸುತ್ತಲೇ ಹೋಯಿತು. ಚಿಟ್ಟೆ ನಾಳೆಯಿಂದ ಶುರು ಮಾಡಿದರಾಯಿತು ಎಂದು ದಿನಗಳನ್ನು ಕಳೆಯುತ್ತಲೇ ಹೋಯಿತು. ನೋಡು ನೋಡುತ್ತಲೇ ಮಳೆಗಾಲ ಶುರುವಾಯಿತು. ಗಾಳಿ ಬಿರುಗಾಳಿಯಂತೆ ಬೀಸಿತು. ಮಳೆ ಜೋರಾಗಿ ಸುರಿಯಿತು. ಆಗ ಚಿಟ್ಟೆಗೆ ಯಾವ ಹೂವುಗಳೂ ಕಾಣಿಸಲಿಲ್ಲ. ಬಿರುಗಾಳಿಯಿಂದ ಹೂವುಗಳು ಬಿದ್ದು ಹೋಗಿದ್ದವು. ಚಿಟ್ಟೆಗೆ ಆಹಾರ ಸಿಗಲಿಲ್ಲ. ಆಹಾರವಿಲ್ಲದೆ ಅದು ಹಸಿವಿನಿಂದ ಬಳಲುತ್ತಾ, ಮಳೆಯಲ್ಲಿಯೇ ತೋಯುತ್ತಾ, ನಡುಗುತ್ತಾ ಕಂಗಾಲಾಯಿತು. ಇನ್ನೊಂದು ಕಡೆ ಅಳಿಲು ತನ್ನ ಸುಂದರ ಗೂಡಿನಲ್ಲಿ ಸುರಕ್ಷಿತವಾಗಿ ಕುಳಿತಿತ್ತು. ಅದಕ್ಕೆ ಹಣ್ಣು, ಕಾಯಿ ಎಲ್ಲವೂ ಸಾಕಷ್ಟಿತ್ತು. ಅದು ಹಸಿವಿಲ್ಲದೆ, ಚಳಿಯಿಲ್ಲದೆ ಸುಖವಾಗಿ ಬದುಕುತ್ತಿತ್ತು. ಆಗ ಚಿಟ್ಟೆಗೆ ತನ್ನ ತಪ್ಪಿನ ಅರಿವಾಯಿತು. ಅದು ಅಳುತ್ತಾ ಹೇಳಿತು, ಅಯ್ಯೋ, ನಾನು ಆ ಸಮಯವನ್ನು ಸರಿಯಾಗಿ ಉಪಯೋಗಿಸಿದ್ದರೆ ಇವತ್ತು ಹೀಗೆ ಕಷ್ಟಪಡಬೇಕಾಗುತ್ತಿರಲಿಲ್ಲ ಎಂದು. ಆಗ ಆ ಚಿಟ್ಟೆಗೆ ಅರ್ಥವಾಯಿತು, ಸಮಯ ಒಮ್ಮೆ ಕಳೆದು ಹೋದರೆ ಅದು ಮರಳಿ ಸಿಗುವುದಿಲ್ಲ ಎಂದು. ಗೆಳೆಯ, ನಮ್ಮ ಜೀವನದಲ್ಲಿ ಹಣ ಕಳೆದುಕೊಂಡರೆ ಮತ್ತೆ ಸಂಪಾದಿಸಬಹುದು. ಸ್ನೇಹ ಕಳೆದುಕೊಂಡರೆ ಮತ್ತೆ ಮಾಡಬಹುದು. ಆದರೆ ಸಮಯ ಕಳೆದುಕೊಂಡರೆ ಅದು ಮರಳಿ ಸಿಗುವುದಿಲ್ಲ. ಆದ್ದರಿಂದ ಗೆಳೆಯ, ನೀನು ಜಾಣನಾಗು. ಸಮಯವನ್ನು ಸರಿಯಾಗಿ ಬಳಸಿಕೊ. ಎಲ್ಲ ಕೆಲಸಗಳನ್ನು ಸಮಯಕ್ಕೆ ಸರಿಯಾಗಿ ಮಾಡು. ಹಾಗೆಯೇ ಈ ಕತೆ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡು. ಇಂತಹ ಇನ್ನಷ್ಟು ಕತೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡು. ಬಾಯ್ ಗೆಳೆಯ, ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ.